ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ Bhanu. Welcome to my channel Bhanu Priya in Kannada. ಬೆಳಗ್ಗೆ ಎದ್ದು ರಂಗೋಲಿನ ಹಾಕ್ತಿದ್ದೆ. ಅದೇ ಸಮಯಕ್ಕೆ ಹೂವು ಕೊಡ್ತಾರಲ್ಲ ಆಂಟಿ, ಅವ್ರಿಗೆ ವರ್ತನೆ ಮಾಡಿದ್ದೀವಿ. ಅವರು ಮಲ್ಲಿಗೆ ಹೂವನ್ನ ತಂದುಕೊಟ್ರು. ಅದ್ರ ಜೊತೆನೇ ಒಂದು ವೀಡಿಯೋನ ಮಾಡಿಕೊಂಡೆ. ಮತ್ತು ನಾಳೆ ನಮ್ಮನೆ ಸತ್ಯನಾರಾಯಣ ಪೂಜೆ, ಗಣಪತಿ ಹೋಮ ಇರೋದ್ರಿಂದ ಗಣೇಶಂಗೆ ಅಂತ ಗರ್ಕೆಯಲ್ಲಿ ಒಂದು ಹಾರ ಮಾಡೋಣ ಅಂದ್ಬಿಟ್ಟು ಇಪ್ಪತ್ತೊಂದು ಗರ್ಕೆನ ಒಂದೊಂದು ಗಂಟು ಥರ ಮಾಡಿ ಹಾರನ ರೆಡಿ ಮಾಡ್ಕೋತಾ ಇದ್ದೆ. ಅದ್ರ ಜೊತೆ ದೇವ್ರ ಮನೆಯೆಲ್ಲ ಕ್ಲೀನ್ ಆಗಿದೆ ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಹಾರ ಒಂದು ಮುಗಿದ್ರೆ ಕೆಲಸ ಮುಗೀತು ಅಂತ. ಊಟಕ್ಕೆಲ್ಲ ರೆಡಿ ಮಾಡ್ಕೋಬೇಕು ನಾಳೆ ಅಂದ್ಬಿಟ್ಟು ಎಲ್ಲ ಇವತ್ತೇ ರೆಡಿ ಮಾಡ್ಕೋತಾ ಇದ್ದೆ. ನೋಡ್ತಾ ಇರ್ಬೋದು, ಒಂದು ಇಪ್ಪತ್ತೊಂದು ಗಂಟನ್ನ ಮಾಡಿಕೊಂಡು ಒಂದು ಹಾರ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಅತ್ತೆ ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಡ್ತಾಯಿದ್ರು, ನಾನು ಈ ಕೆಲಸನ ಮಾಡ್ತಾಯಿದ್ದೆ. ಮಳೆ ಬೇರೆ ಬರೋ ಥರ ಇದೆ. ನಾನು ನೈಟೇ ರಂಗೋಲಿನ ಹಾಕಿ ಕಲರ್ದೆಲ್ಲ ಹಾಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಮಳೆ ಬಂದರೆ ರಂಗೋಲಿ ಕೂಡ ಹೊರ್ಟೋಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸನ ಮುಗಿಸ್ಕೊತಾ ಇದ್ದೆ. ನೈಟು ತುಂಬ ಚೆನ್ನಾಗಿ ರಂಗೋಲಿನ ಬಿಟ್ವಿ. ಅದಕ್ಕೆ ಕಲರ್ ಕೂಡ ಹಾಕ್ತಾಯಿದ್ದೀನಿ. ಪುರೋಹಿತರು ಬೆಳಿಗ್ಗೆ ಏಳುವರೆಗೆ ಬರ್ತೀನಿ ಅಂತ ಹೇಳಿದರು. ಬೆಳಿಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕೋಕ್ಕಾಗಲ್ಲ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ನೈಟೇ ರಂಗೋಲಿನ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೆ.
ಯೆಲ್ಲೋ ಕಲರ್ ಮೇಲೆ ಯೆಲ್ಲೋ ಕಲರ್ ಹಾಕಕ್ಕೆ ಆಗೋದಿಲ್ಲ. ಇನ್ಯಾವುದಿದು?
ತುಂಬ ಚೆನ್ನಾಗಿ ಬಿಡಿಸಿದ್ದೀನಿ. ಮಳೆ ಏನಾಗುತ್ತೋ ಗೊತ್ತಿಲ್ಲ, ಬೆಳಿಗ್ಗೆ ಎದ್ದು ನೋಡಬೇಕು ಮಳೆ ಬಂದಿರುತ್ತೋ ಇಲ್ವೋ ಅಂತ. ಬೆಳಿಗ್ಗೆ ಇವತ್ತು ಐದು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆನ ರೆಡಿ ಮಾಡ್ಕೋತಾ ಇದ್ದೆ. ದೇವ್ರ ಮನೆಗೆ ಅಲಂಕಾರ ಮುಗಿದ್ರೆ ಎಲ್ಲ ಕೆಲಸನೂ ಮುಗೀತು ಅಂತ. ಪುರೋಹಿತರೆಲ್ಲ ಬೇಗ ಬರ್ತಾರೆ ಅಂದ್ಬಿಟ್ಟು ಬೇಗ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು, ದೇವ್ರಿಗೆ ಕಳಂಗ್ಲೆ ಹೂವು ಮಾಡಿಸಿದ್ರೆ ಎಷ್ಟು ಲಕ್ಷಣವಾಗಿ ಕಾಣುತ್ತೆ ಅಂತ. ತುಳಸಿ ಮತ್ತು ಕಳಂಗ್ಲೆ ಹೂವು ಮತ್ತು ಮಲ್ಲಿಗೆಯಿಂದ ದೇವ್ರ ಮನೇನ ಅಲಂಕಾರ ಮಾಡಿಕೊಂಡೆ. ಗೆಜ್ಜೆ ವಸ್ತ್ರ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಪುರೋಹಿತರು ಬರೋಷ್ಟ್ರೊಳಗೆ ತುಪ್ಪದ ಆರತಿಗೆಲ್ಲ ಆಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಕೊಂಡೆ. ಪುರೋಹಿತರು ಕೂಡ ಹೇಳಿದ ಟೈಮ್ಗೆ ಬಂದರು. ಬೇಗ ಎಲ್ಲ ಪೂಜೆಗೆ ಅವರು ಕೂಡ ರೆಡಿ ಮಾಡ್ಕೋತಾ ಇದ್ದರು. ನಾನು ಎಲ್ಲ ಬೇಗ ರೆಡಿ ಮಾಡಿಕೊಂಡೆ. ನೈವೇದ್ಯಗೆ ಮತ್ತು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನನ್ನ ಹಸ್ಬೆಂಡ್, ಅಕ್ಕ ಅವರೆಲ್ಲ ರೆಡಿ ಮಾಡ್ಕೋತಾ ಇದ್ದರು. ಪುರೋಹಿತ್ರಿಗೆ ನಾನು ಏನಾರ ಹೆಲ್ಪ್ ಬೇಕು ಅಂತ ನಿಂತ್ಕೊಂಡು ಅವ್ರಿಗೆ ಹೆಲ್ಪ್ನ ನಾನು ಮಾಡ್ತಾಯಿದ್ದೆ. ಪೂಜೆನ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು. ಎಲ್ಲರೂ ಪೂಜೆಗೆ ರೆಡಿಯಾಗಿ ಕುತ್ಕೊಂಡ್ವಿ. ಫಸ್ಟು ಸಂಕಲ್ಪ ಮಾಡಿಕೊಂಡು ಪೂಜೆಗೆಲ್ಲ ಕುತ್ಕೊಂಡ್ವಿ. ಸತ್ಯನಾರಾಯಣ ಪೂಜೆ ಆಮೇಲೆ ಮಾಡೋದು ಅಂದ್ಬಿಟ್ಟು ಗಣಪತಿ ಹೋಮನ ಫಸ್ಟ್ ಮಾಡಿದ್ರು. ನಮ್ಮತ್ತೆ ಮಾವನೇ ಪೂಜೆ ಕೂರಿಸಿದ್ವಿ. ನಮ್ಮನೆ ಹಿರಿಯರು ಅವರೇ ಅಲ್ವಾ, ಅವರೇ ಪೂಜೆ ಕೂತ್ಕೊಳ್ಳಿ ಅಂತ ಅವರನ್ನೇ ಕೂರಿಸಿದ್ವಿ. ನನ್ನ ಮಗಂಗೆ ಒಂದೊಂದು ಒಂದೊಂದು ಹಾಕು ಅಂದರೆ ತುಂಬ ಗಂಟು ಗಂಟು ಥರನೇ ಸೌದೆನ ಹಾಕ್ತಾಯಿದ್ದ. ಅವನಿಗೆ ಈ ಥರದ್ದೆಲ್ಲ ಕುತ್ಕೊಂಡು ಪೇಷನ್ಸಾಗಿ ಮಾಡ್ತಾನೆ ಅಂತಲೇ ಅಂದ್ಕೊಂಡಿರಲಿಲ್ಲ. ತುಂಬ ಓಡಾಟ ಜಾಸ್ತಿ ಅವನದು. ನೀಟಾಗೆಲ್ಲ ಮಾಡಿಕೊಂಡು ಪೂಜೆ ಎಲ್ಲ ನೀಟಾಗಿ ಆಯಿತು. ಗಣಪತಿ ಹೋಮ ಆಗೋಷ್ಟ್ರೊಳಗಡೆ ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಆಚೆಗೆ ಬಂದೆ. ಒಳಗಡೆ ಪೂಜೆ ನಡೀತಾಯಿತ್ತು. ನನ್ನ ದೊಡ್ಡ ಮಗ ಹಾಸ್ಟೆಲ್ಗೆ ಹೋಗೋದ್ರಿಂದ ಪೂಜೆನ ಮಾಡಿಸೋಣ, ಅವನು ಜೊತೆಲಿದ್ದಾಗ ಮಾಡೋಣ ಅಂದ್ಬಿಟ್ಟು ಗಣಪತಿ ಹೋಮ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿದ್ವಿ. ಮನೇಲಿ ಎಷ್ಟು ವಿಗ್ರಹ ಇದೆ ಅಷ್ಟು ವಿಗ್ರಹಕ್ಕೆ ಅಭಿಷೇಕನ ಮಾಡಿಸ್ತಾಯಿದ್ರು. ಲಾಸ್ಟಲ್ಲಿ ನಾನು ನಮ್ಮ ಅತ್ತೆನೂ ಕುಂಕುಮ ಅರ್ಚನೆ ಮಾಡಿದ್ವಿ ದೇವ್ರಿಗೆ. ಲಕ್ಷ್ಮಿಗೆ ಅಷ್ಟೋತ್ತರಗಳನ್ನ ಹೇಳ್ಕೊಂಡು ಇಬ್ಬರು ಕುಂಕುಮಾರ್ಚನೆ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಪೂಜೆನೂ ನಿಧಾನಕ್ಕೆ ಕ್ಲೀನಾಗಿ ಮಾಡಿಕೊಟ್ರು ಪುರೋಹಿತರು.
ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಬಿಡು ಮಗು.
ಕೊನೆಯಲ್ಲಿ ಕೆಂಪಾರ್ತಿನ ದೇವ್ರಿಗೆ ಮಾಡಿದ್ವಿ. ದೇವ್ರಿಗಾದ್ಮೇಲೆ ನಿಮ್ಮ ಅತ್ತೆ ಮಾವಂಗೂ ಮಾಡಿ ಅಂತ ಹೇಳಿದ್ರು. ಐದು ಜನ ಮುತ್ತೈದೆಯರು ಸೇರ್ಕೊಂಡು ಮಾಡಿ ಅಂತ. ಆವಾಗ ದೇವ್ರಿಗೆ ಮಾಡಿ ನಮ್ಮ ಅತ್ತೆ ಮಾವಂಗೂ ಕೊನೆಯಲ್ಲಿ ಮಾಡಿದ್ವಿ. ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ನೆರವೇರ್ತು ದೇವ್ರ ಕಾರ್ಯ. ವರ್ಷಕ್ಕೊಂದ್ಸಲ ಈ ಥರ ಯಾವ್ದಾರ ಪೂಜೆನ ಮಾಡಿಸಿದ್ರೆ ಮನೇಲಿ ಎಲ್ಲರಿಗೂ ನೆಮ್ಮದಿ ಇರುತ್ತೆ ಮತ್ತು ಮನ್ಸಿಗೂ ಶಾಂತಿ ಇರುತ್ತೆ ಅಂತ ಈ ಥರ ಪೂಜೆನ ಮಾಡಿಸಿದ್ವಿ. ನಾನು ನಮ್ಮನೆ ಗೃಹ ಪ್ರವೇಶ ಆದಾಗಿಂದ ಮೂರು ವರ್ಷದಿಂದ ಮಾಡಿಸಿರ್ಲಿಲ್ಲ, ಈ ವರ್ಷ ಅದಕ್ಕೆ ಮಾಡಿಸಿದ್ವಿ. ಸಿಂಪಲ್ಲಾಗಿ ಪುಟ್ಟ ವಿಡಿಯೋನ ಮಾಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸ್ದಾಗಿ ನೋಡ್ತೀರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನಮ್ಮತ್ತೆ ಎಲ್ಲರಿಗೂ ಮಂಗಳಾರತಿನ ಕೊಟ್ಟರು, ಪೂಜೆ ಕೂಡ ಮುಗೀತು. Thank you.